ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಅರಿವಿನ ದಾರಿಯಲ್ಲಿ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಸಾಕು ಸಾಕು ಅಂತಾನೆ ಸಾಹುಕಾರ, ಬೇಕು ಬೇಕು ಅಂತಾನೆ ಬಡವ. ಹಾಗಿದ್ರೆ ಸಂತುಷ್ಟತೆ ಎಷ್ಟು ಇಂಪಾರ್ಟೆಂಟ್, ಸಂತುಷ್ಟತೆ ಅಂದ್ರೆ ಏನು, ಈ ಎಲ್ಲ ವಿಚಾರಗಳನ್ನು ತಿಳಿಸ್ಕೊಡೋಕೆ ನಮ್ಮ ಜೊತೆಗಿದ್ದಾರೆ ಮೈಸೂರಿನ ಶಾರದಾ ಅಕ್ಕನವರು. ಬನ್ನಿ ಅವರನ್ನ ಸ್ವಾಗತಿಸೋಣ. ನಮಸ್ಕಾರ ಅಕ್ಕೋರೆ, ನಮ್ಮ ಸ್ಟುಡಿಯೋಗೆ ತಮಗೆ ಆತ್ಮೀಯವಾದ ಸ್ವಾಗತ.
Thank you.
ಇವತ್ತಿನ ನಮ್ಮ ಟಾಪಿಕ್ ಸಂತುಷ್ಟತೆ.
ಹಾಂ.
ಸಂತುಷ್ಟತೆ ಅಂದ ತಕ್ಷಣ ನನಗೆ ಮೊದಲು ಗಾದೆ ನೆನಪಾಗತ್ತೆ, ಹಾಸಿಗೆ ಇದ್ದಷ್ಟು ಕಾಲು ಚಾಚು.
ಹ್ಮ್.
ಇದು ಹಾಸಿಗಿದ್ದಷ್ಟು ಕಾಲು ಚಾಚು ಅನ್ನುವುದೇ ಸಂತುಷ್ಟತೆನಾ ಅಥವಾ ಸಂತುಷ್ಟತೆ ಅಂದ್ರೆ ಬೇರೆ ಏನಾದ್ರೂನಾ? ಅದ್ರ ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ ನಮ್ಗೆ.
ಸಂತುಷ್ಟತೆ ಅಂತಂದರೆ from the spiritual point of view ಏನಪ್ಪ ಅಂತಂದರೆ ನಮಗೆ ತೃಪ್ತಿಯಾಗಿರೋಂಥದ್ದು, ನನಗೆ ಇನ್ನೇನು ಬೇಡ ಜೀವನದಲ್ಲಿ, ಇನ್ನೇನು ಬೇಡ ಅನ್ನೋದಿದೆಯಲ್ಲ, ಈ ಒಂದು ಆಸೆ ಅನ್ನೋದಿದೆಯಲ್ಲ, ಯಾವುದು ದುಃಖಕ್ಕೆ ಮೂಲ ಕಾರಣ ಆಗಿರೋಂಥದ್ದು. ಸೊ ಅದು ಏನು ಬೇಡ ಅನ್ನೋ ಒಂದು ಸ್ಟೇಜ್ ಬರುತ್ತಲ್ಲ, ನಾನು ಎಲ್ಲನೂ ಇದೆ ನನ್ನ ಹತ್ರ, ಸಮೃದ್ಧಿಯಾಗಿ ಇದ್ದೀನಿ ನನ್ನ ಹತ್ರ, ನಂಗೆ ಇನ್ನೇನು ಬೇಡ. ಸೊ ಅದಕ್ಕೆ ನಾವು ಸಂತುಷ್ಟತೆ ಅಂತ ಹೇಳ್ಬೋದು.
ಇನ್ನು ನೀವು ಹೇಳಿದ್ರಿ ಏನು ಬೇಡ ಅಂತ ಹೇಳಿ.
ಹ್ಮ್.
ಸೊ ಅದು ಅಂತಂದ್ರೆ ಒಂದು ವೃದ್ಧಾವಸ್ಥೆಯಲ್ಲಿ ಬರೋದು ಅಥವಾ ಮಕ್ಕಳಲ್ಲೂ ನಾವು ತಂದ್ಕೋಬೋದಾ ಅಥವಾ ಮಕ್ಕಳು ಸಂತುಷ್ಟವಾಗಿರ್ಬೋದಾ ಅಂತ ಹೇಳಿ?
ಇಲ್ಲ, ಇದು ಎಲ್ಲಾ ಏಜ್ನಲ್ಲೂ ಸಹ ಬರ್ತದೆ ಇದು. ಯಾಕೆ ಅಂತಂದ್ರೆ ಎಲ್ಲದಕ್ಕಿಂತ when you are old the desires are more ಅಂತ ಹೇಳ್ತಾರೆ ಅಲ್ವಾ? ಸೊ ಹಾಗೆ ಮುದುಕರಾದಷ್ಟು ಅವ್ರಿಗಿನ್ನೂ ಡಿಸೈರ್ಸ್, ಈ ಇಚ್ಛೆಗಳು ಜಾಸ್ತಿ ಆಗುತ್ತೆ. ಸೊ ಎಲ್ಲಾ ಲೆವೆಲಲ್ಲೂ ಸಹ from the youth to the old age ಎಲ್ಲರೂ ಸಹ ಅವರು ಇದನ್ನ ಪ್ರಯತ್ನ ಪಟ್ಟು ಅವರು ಸಂತುಷ್ಟವಾಗಿ ಅವ್ರವ್ರ ಲೆವೆಲಲ್ಲಿ ಸಂತುಷ್ಟವಾಗಿರ್ಲಿಕ್ಕೆ ಪ್ರಯತ್ನ ಪಡ್ತಾ ಇರ್ತಾರೆ.
ಇನ್ನು ಕಾಂಟೆಂಟ್ಮೆಂಟ್ ಅಂಡ್ ಹ್ಯಾಪಿನೆಸ್, ಸಂತುಷ್ಟತೆ ಮತ್ತೆ ಸಂತೋಷ ಎರಡು ಒಂದೇನಾ ಅಥವಾ ಎರಡು ಬೇರೆ ಬೇರೆನಾ ಅಂತ ಹೇಳಿ?
ಇವಾಗ ಹ್ಯಾಪಿನೆಸ್ ಅಂತಂತಂದ್ರೆ ಅದು one portion of it, but ಸದಾ ಹ್ಯಾಪಿನೆಸ್ ಅಂದ್ರೆ ಅದು ಡಿಸ್ ಡಿಫ್ರೆಂಟ್ ಡೆಫಿನೇಷನ್ ಬರುತ್ತೆ. ಸಂತುಷ್ಟತೆ it is on higher level. ಯಾವಾಗ ಫುಲ್ ಹ್ಯಾಪಿನೆಸ್, ಸದಾ ಕಾಲ ಹ್ಯಾಪಿನೆಸ್ ಅಂತ ಇರ್ತೀವಿ, ಆವಾಗ it is more closer to ಸಂತುಷ್ಟತೆ, contentment ಅಲ್ವಾ? ಸೊ ಇವಾಗ ಒಂದು ಫೀಲ್ಡ್ನಲ್ಲಿ ನಾನು ಹ್ಯಾಪಿಯಾಗಿರ್ಬೋದು, ಬಹಳ ಚೆನ್ನಾಗಿರೋ ಊಟ ಸಿಕ್ತು ನನಗೆ, ಅಥವಾ ನಾನು ಎಲ್ಲರೂ ಹೋಗ್ಬಿಟ್ಟು ಬಂದೆ, ಟೂರ್ ಫಾರಿನ್ ಟೂರ್ ಹೋಗ್ಬಿಟ್ಟು ಬಂದೆ, I was happy, no doubt. But ಸದಾ ಕಾಲ ಹ್ಯಾಪಿಯಾಗಿರ್ಬೇಕಲ್ಲ. ಸೊ ಅದು ಹ್ಯಾಪಿಯಾಗಿರ್ಬೇಕಾದ್ರೆ ವಿತೌಟ್ ಕಂಟೆಂಟ್ಮೆಂಟ್ ನಾನು ಸದಾ ಕಾಲ ಹ್ಯಾಪಿಯಾಗಿರಕ್ಕಾಗಲ್ಲ.
ಸೊ ಹ್ಯಾಪಿನೆಸ್ ಅಂತಂದ್ರೆ ಅದು ಔಟರ್ ಲೆವೆಲ್ಗೆ ಅಂತ ಅನ್ಸುತ್ತೆ.
ಔಟರ್ ಲೆವೆಲ್, ಸ್ವಲ್ಪ ಔಟರ್ ಲೆವೆಲ್ಲೇ ಬರುತ್ತೆ ಅದು. ಹೌದು.
ಅಂತಂದ್ರೆ ನಮ್ಗೆ ಇದು ವಸ್ತು ಸಿಕ್ತು, ನಾನು ಹ್ಯಾಪಿ ಆಗಿ ಬಂದೆ, ನಾನು ಅಮ್ಯೂಸ್ಮೆಂಟ್ ಪಾರ್ಕಿಗೆ ಹೋಗಿ ಬಂದೆ, ಅಲ್ಲಿಂದ ನಾನು ಸಂತೋಷವಾಗಿ ಬಂದೆ. ಸೊ ಕಂಟೆಂಟ್ಮೆಂಟ್ ಅಂದ್ರೆ ಅದನ್ನ ಹೇಗೆ ತಂದ್ಕೊಳ್ಳೋದು ಅಂದ್ರೆ?
ಅಂದ್ರೆ ಇದು temporary, this happiness is external, temporary ಆಗುತ್ತೆ. ಬಟ್ ಈ ಕಂಟೆಂಟ್ಮೆಂಟ್ ಇದೆಯಲ್ಲ, ನಾನು ಸದಾ ತೃಪ್ತಿ ಆಗ್ಬೇಕು ಅಂತಂದ್ರೆ ಆಂತರಿಕವಾಗಿ ಮನಸ್ಸಿನಲ್ಲಿ ನನ್ನ ವೃತ್ತಿಯಲ್ಲಿ ಎಲ್ಲಾ ಕಡೆ ತೃಪ್ತಿ ಆಗ್ಬೇಕು ಅಂತಂದ್ರೆ ಬಹಳ ಬಹಳ ಇಂಪಾರ್ಟೆಂಟು. ಯಾಕೆಂದ್ರೆ ಅದಕ್ಕೆ ನನಗೆ ಬೇಕಾಗಿರೋಂಥದ್ದು ಇಂಗ್ರೀಡಿಯೆಂಟ್ಸ್ ಏನಪ್ಪಾ ಅಂದ್ರೆ ಎಲ್ಲ ಗುಣಗಳು, ಎಲ್ಲ ಶಕ್ತಿಗಳು. When I become full knowledgeable, understand the secret laws of spirituality, understand the secret law of karma, ಈ ಸೃಷ್ಟಿ ಚಕ್ರ, ಈ ಪರಮಾತ್ಮ ಕೊಡುವಂತಹ ಆಧ್ಯಾತ್ಮಿಕ ಜ್ಞಾನವನ್ನ ಸರಿಯಾಗಿ ಉಪಯೋಗಿಸಿ, ಸರಿಯಾಗಿ ಅರ್ಥ ಮಾಡಿಕೊಂಡು, ಸರಿಯಾಗಿ ಅಪ್ಲೈ ಮಾಡಿದ್ರೆ ಮಾತ್ರ ನಾವು ಸಂತುಷ್ಟವಾಗಿರ್ಲಿಕ್ಕೆ ಸಾಧ್ಯ. On the external level, I mean, they try to be very happy, contentment, but ಅದು ಒಳಗಡೆಗೆ ಏನೋ ಒಂದು ಕೊರತೆ ಇರುತ್ತೆ. ಎಲ್ಲ ಇದೆ ಅವ್ರ ಹತ್ರ, ಸಂತೋಷವಾಗೇ ಇದ್ದಾರೆ, ದುಃಖ ಏನಿಲ್ಲ ಅವ್ರಿಗೆ. ಬಟ್ ದುಃಖ ಇಲ್ಲದೇ ಇದ್ರೂನು ಆ ಸಂತುಷ್ಟತೆ ಇರಲ್ಲ, ಯಾಕೆಂದ್ರೆ ಒಳಗಡೆ ಏನೋ ಕೊರತೆ ಇದೆ ಅವ್ರಿಗೆ, ಸಮ್ ಕೊರತೆ.
ಅದೇ ಇವತ್ತು ಮನುಷ್ಯ ನೋಡ್ಬೇಕಂದ್ರೆ ಅವನಿಗೆ ಎಷ್ಟು ದುಃಖ ಇದೆ, ಅಶಾಂತಿ ಇದೆ, ಅಸಮಾಧಾನ ಇದೆ ಅಂತಂದ್ರೆ ಇದಕ್ಕೆಲ್ಲ ಮೂಲ ಕಾರಣ ಅತೃಪ್ತಿನೇ ಅಂತ ಹೇಳ್ತೀರಿ, ಪೂರ್ತಿ ಅಸಂತುಷ್ಟತೆ ಅಂತಾನೆ ಹೇಳ್ತೀರಿ.
ಇವಾಗ ನೋಡಿ, ಒಬ್ರು ದುಃಖಿಗಳಾಗಿದ್ದಾರೆ, ಬಡವರಿದ್ದಾರೆ, ನಾವು ನೋಡ್ತಾ ಇರ್ತೀವಿ ರೋಡ್ ಸೈಡ್ ನಲ್ಲಿ ಅಥವಾ ರೋಗಿಗಳನ್ನ ನೋಡ್ತಾ ಇರ್ತೀವಿ. ಸೊ ಇವಾಗ ಆ ರೋಗಿಗಳನ್ನ ನೋಡಿ, ಆ ದುಃಖಿಗಳನ್ನ ನೋಡಿ ನಾವು ಸಂತುಷ್ಟವಾಗಿರಕ್ಕಾಗತ್ತಾ ಅನ್ನೋ ಒಂದು ಪ್ರಶ್ನೆ ಬರುತ್ತೆ ಅಲ್ವಾ? ಸೊ I mean ಪಾಪ ಅವರೆಲ್ಲ ಅಷ್ಟೊಂದು ನರಳ್ತಾ ಇದ್ದಾರೆ, ಏನ್ ಕರ್ಮ ಮಾಡಿದ್ರು ಏನೋ ನನಗೆ ಗೊತ್ತಿಲ್ಲ, ಬಟ್ ಆ ನರಳದನ್ನ ನೋಡಿ ನಾವು ಸಂತುಷ್ಟವಾಗಿ ಇರೋದಕ್ಕಾಗತ್ತಾ ಅಂತ ಒಂದು ಪ್ರಶ್ನೆ ಬರುತ್ತೆ. But when you go on higher consciousness, ಪಾಪ ಆ ಆತ್ಮ ಅವ್ರದ್ದೇನ್ ಪಾತ್ರ ಇದೆಯೋ, ಅವ್ರದ್ದೇನ್ ರೋಲ್ ಇದೆಯೋ, ಅವ್ರದ್ದೇನ್ ಕರ್ಮ ಇದೆಯೋ, ಸೊ ಅವ್ರಿಗೆ ಶಕ್ತಿ ತುಂಬ ಅಂತಹ ಒಂದು ಭಾವನೆ ಬರುತ್ತೆ ದಯೆ ಬಂದಾಗ. ಸೊ ಆವಾಗ ನಾವು ಸಂತುಷ್ಟವಾಗಿರೋದಕ್ಕೆ ಸಾಧ್ಯ ಅಂತ ಆತ್ಮಗಳನ್ನ ನೋಡಿ ನಾವು ಅವ್ರಿಗೆ ಆ ಶುಭ ಭಾವನೆಯಿಂದ ಶಕ್ತಿಯನ್ನ ತುಂಬಿ ಆವಾಗ ನಾವು ಸಂತುಷ್ಟವಾಗಿ, at least some help, at least ನಾವು ಫಿಸಿಕಲಿ ಬೇಕಾದಷ್ಟು ಇನ್ ಸೋಷಿಯಲ್ ಇನ್ಸ್ಟಿಟ್ಯೂಷನ್ಸ್ ಇದೆ, ಅವರೆಲ್ಲ ಹೆಲ್ಪ್ ಮಾಡ್ತಾನೆ ಇದ್ದಾರೆ ಅವ್ರಿಗೆ. But that is not the end. ಅವ್ರಿಗೆ ಬೇಕಾಗಿರೋದು ಆತ್ಮದ ಬಲ ಬೇಕು ಅವ್ರಿಗೆ ಇವತ್ತು. ಸೊ ಅದನ್ನ ನಾವು ಶುಭ ಭಾವನೆಯ ಮುಖಾಂತರ ಕೊಡ್ತಾ ಹೋದ್ರೆ at least temporarily at least they will be happy.
ಈ ಶುಭ ಭಾವನೆ ಶುಭ ಕಾಮನೆ ಅನ್ನೋದು ಅದನ್ನು ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಮೊದಲು ಅದನ್ನು ನಾವು ಅದನ್ನ ಶುರು ಮಾಡ್ಬೇಕು. ನಾವು ಹೆಂಗ್ ಪ್ರಾಕ್ಟೀಸ್ ಹೆಂಗ್ ಪ್ರಾಕ್ಟೀಸ್ ಮಾಡೋದು ಅದನ್ನೆಲ್ಲ ಅಂತ ಹೇಳಿ.
ಅದು ನೋಡಿ, ಇವಾಗ ನಾವು ಪರಮಾತ್ಮನ್ ನೋಡಿದ್ರೆ ಇದಂತೂ ಎಲ್ಲಾರ್ಗೂ ನಂಬಿಕೆ ಇದೆ, ಪರಮಾತ್ಮ ಮಾತ್ರ ಯಾರ ಬಗ್ಗೆನೂ ಅಶುಭ ಅನ್ನೋದು ಇರೋದಿಲ್ಲ. ಅವ್ರು ಎಂಥದೇ ಕೆಟ್ಟ ಕೆಲಸ ಮಾಡಿರ್ಲಿ, ಅವನ್ ಖೂನಿ ಆಗಿರ್ಲಿ, ಎಷ್ಟೇ ಖೂನಿ ಮಾಡಿರ್ಲಿ, ಕೆಟ್ಟ ಭಾವನೆ ಮಾತ್ರ ಇರೋದಿಲ್ಲ ಪರಮಾತ್ಮನ್ಗೆ. ಇದು ನಮ್ಗೆ ವಿಶ್ವಾಸ ಇದೆ, ಹೌದ್ ತಾನೆ? ಯಾಕೆ ಅಂದ್ರೆ ಅವರು ಪರಂ ಪವಿತ್ರ.
ಹಾಗೆ ನಾವು ಸಹ ಒಳಗಡೆಗೆ ಆ ಒಂದು ಶುದ್ಧತೆ ಇತ್ತು ಅಂದ್ರೆ, ಸ್ವಚ್ಛತೆ ಇತ್ತು ಅಂತಂದ್ರೆ, ಮನ್ಸ ವಾಚ ಕರ್ಮಣ ಪವಿತ್ರವಾಗಿತ್ತು ಅಂತಂದ್ರೆ, ಸತ್ಯತೆ ಇತ್ತು ಅಂತಂದ್ರೆ, ಯಾರ ಬಗ್ಗೆನಾರು ಆಗಿರ್ಲಿ ಅವ್ರು ನಮ್ ಕೆಟ್ಟದ್ದೇ ಯಾಕೆ ಮಾಡಬಾರ್ದು, ಮಾಡ್ಲಿ ಪರವಾಗಿಲ್ಲ, ಬಟ್ ಆದ್ರೂ ಸಹ ನಾವು ಅವ್ರ ಮೇಲೆ ಶುಭ ಭಾವನೆಯನ್ನ ಇಡ್ತೀವಿ. ಬೇಕೆಂದ್ರೆ ನಮ್ state of consciousness is very high. ಆ ಲೆವೆಲ್ಗೆ ಹೋಗ್ಬೇಕು. ಪರಮಾತ್ಮ ಹೆಂಗ್ ಮಾಡ್ತಾ ಇದ್ರೋ ಆ ಲೆವೆಲ್ಗೆ ನಾವು ಹೋದಾಗ ಅವಾಗ ಎಲ್ಲರ ಮೇಲೂ ಸಹ ದಯೆ ಬರುತ್ತೆ. ಆ ದಯೆ ಬಂದಾಗ ಮಾತ್ರ ನಾವು ಶುಭ ಭಾವನೆಯನ್ನ ಇಡಕ್ ಸಾಧ್ಯ. ಮತ್ತೆ ಇವ್ರು ಯಾರು? ಇವರು ಇವರು ಪರಮಾತ್ಮನ್ ಮಗು ಆಗಿದ್ದಾರೆ. ಸೊ ಇವರು ಪರಮಾತ್ಮನ್ ಮಗು ಅನ್ನೋ ಒಂದು ಭಾವನೆ ಬಂದಾಗ ಆವಾಗ್ಲೂ ಸಹ ನಮ್ಗೆ ಶುಭ ಭಾವನೆ ಬರೋದಕ್ಕೆ ಸಾಧ್ಯ. ಸ್ವಲ್ಪ ಪ್ರೀತಿ ಇರ್ಬೇಕು, ಸ್ವಲ್ಪ ದಯೆ ಇರ್ಬೇಕು. ಅವರು ನಮ್ಮ ಸಹೋದರರು ನಮ್ಮಂಗೇನೆ. It is our good fortune that we are like this. But ಅವ್ರಿಗೆ ಅನ್ಫಾರ್ಚುನೇಟ್ ಆಗಿದ್ದಾರೆ ಅಷ್ಟೇ ಅಲ್ವಾ? ಸೊ ಅವ್ರ ಮೇಲೆ ದಯೆ ತೋರಿಸ್ಬೇಕಾಗುತ್ತೆ.
ಬಟ್ ಪ್ರಾಕ್ಟಿಕಲಿ ಯೋಚನೆ ಮಾಡಿದಾಗ ಯಾರಾದ್ರೂ ಓಕೆ ಬೇರೆಯವ್ರ ಥರ್ಡ್ ಪರ್ಸನ್ ನೋಡಿದ್ರೆ that's okay, that I do that. But ಯಾರಾದ್ರೂ ನನ್ನ ಮೇಲೆ ಏನಾದ್ರೂ ಮಾಡಕ್ ಬಂದಾಗ ಎಷ್ಟೋ ಸತಿ ನಾವು ಫೇಸ್ ಮಾಡ್ತೀವಿ ಸಿಚುವೇಶನ್ಸ್, ಕಾಮನ್ ಲೈಫ್ ಸಿಚುವೇಶನ್ಸ್ ಆಗಿರ್ಬೋದು, ಏನೋ ಒಂದು ದೊಡ್ಡ ಪರಿಸ್ಥಿತಿ ಆಗ್ಬೋದು, ನನಗೆ ಪದೇ ಪದೇ ಆ ವ್ಯಕ್ತಿ ನನ್ಗೆ ಹರ್ಟ್ ಮಾಡ್ತಾ ಇದ್ದಾನೆ, ಪದೇ ಪದೇ ತೊಂದರೆ ಕೊಡ್ತಾ ಇದ್ದಾನೆ, ನಮ್ಗೆ ಎಲ್ಲೋ ಒಂದ್ ಕಡೆ ನೆಗೆಟಿವಿಟಿ ಶುರು ಆಗ್ಬಿಡುತ್ತೆ. ನಾವು ನಾವು ಶುರು ಕಿರ್ಚಾಡೋಕ್ ಶುರು ಮಾಡ್ತೀವಿ, at least if not outer in the outer way ನಾವು ಮನಸ್ಸಿಂದ ಬಯೋಕ್ ಶುರು ಮಾಡ್ತೀವಿ. ಅದನ್ನ ಹೇಗ್ ನಾವು ಪ್ರಾಕ್ಟೀಸ್ ಮಾಡ್ಬೋದು ಶುಭ ಭಾವನೆ?
ಆ ವ್ಯಕ್ತಿ ನಮ್ಮನ್ನ ಬೈತಾ ಇದ್ದಾರೆ, ಇನ್ಸಲ್ಟ್ ಮಾಡ್ತಾ ಇದ್ದಾರೆ, ನನಗೆ ತೊಂದರೆ ಕೊಡ್ತಾ ಇದ್ದಾರೆ. ಸಿ, ಇಲ್ಲಿ ಆಧ್ಯಾತ್ಮಿಕದ ಜ್ಞಾನ ಅಪ್ಲೈ ಆಗುತ್ತೆ. ಯಾಕೆಂದ್ರೆ ಪರಮಾತ್ಮ ನಮಗೆ ತಿಳಿಸ್ಕೊಟ್ಟಿದ್ದಾರೆ, ಸೊ ಲಾ ಆಫ್ ಕರ್ಮ ಅಲ್ವಾ? Law of karma you can never forget it any second. ಅದು ಏನೋ ನಮ್ದು ಕರ್ಮದ ಲೆಕ್ಕಾಚಾರ, ಆ ಕರ್ಮದ ಲೆಕ್ಕಾಚಾರ ಕಳೀತಾ ಇದ್ದೀವಿ ನಾವು. ಸೊ ಅದಕ್ಕೆ ಹೇಳಿದ್ದು ವಿತೌಟ್ ಸ್ಪಿರಿಚುವಲ್ ನಾಲೆಜ್ ಸಂತುಷ್ಟವಾಗಿರಕ್ಕಾಗಲ್ಲ. ಸೊ ನಾನು ಸುಮ್ ಸುಮ್ಮನೆ ಅವ್ರೇನಾರು ಮಾಡ್ಬಿಡ್ತಾರಾ? ಇಲ್ಲ, ನಾನೇನೋ ಮಾಡಿರ್ಬೇಕು ಅವ್ರಿಗೆ ಯಾವ್ದೋ ಜನ್ಮದಲ್ಲಿ, ಅದಕ್ಕೆ ಅವ್ರು ಹಂಗೆ ಮಾಡ್ತಾ ಇದಾರೆ ನನಗೆ. ಸೊ ಆಗ ಮಾಡ್ತಾ ಇದ್ರು ಸಹ ಸರಿ, ನನ್ನ ಕರ್ಮದ ಲೆಕ್ಕಾಚಾರ ಮುಗಿಸ್ತಾ ಇದಾರಲ್ಲ ಅವರು ಅನ್ನೋ ಒಂದು ಪಾಸಿಟಿವಿಟಿ ಇಟ್ಕೊಂಡ್ರೆ ಮುಗಿತಾ ಹೋಗುತ್ತೆ ಕರ್ಮದ ಲೆಕ್ಕಾಚಾರ. ಬಟ್ ನಾನು ನೆಗೆಟಿವ್ ಮಾಡಿದೆ ಅಂತ ಇಟ್ಕೊಳ್ಳಿ, ಅವ್ರು ಬೈತಾ ಇದಾರೆ ಅಂತ ನಾನು ಬೈಯಕ್ ಶುರು ಮಾಡಿದೆ ಅಂತ ಇಟ್ಕೊಳ್ಳಿ, ಇನ್ನು ಜಾಸ್ತಿ ಆಗುತ್ತೆ ಕರ್ಮದ ಲೆಕ್ಕಾಚಾರ, ಗ್ರಾಚಾರ ಆಗೋಗ್ಬಿಡ್ತದೆ ನಮ್ಗೆ. ಸೊ it is better ನಾವು ಈ ಕರ್ಮದ ಲೆಕ್ಕಾಚಾರ ಅರ್ಥ ಮಾಡ್ಕೊಂಡು, ಅಂಡ್ ಸಮ್ಟೈಮ್ಸ್ ಯುನೋ ಆ ಆತ್ಮನು ಸಹ ಯಾವುದೋ ಒಂದು ನೆಗೆಟಿವಿಟಿಗೆ ವಶ ಆಗ್ಬಿಟ್ಟು ಹಾಗೆ ಮಾಡ್ತಾ ಇದೆ, ಮಾಡ್ಬೇಕು ಅಂತ ಮಾಡ್ತಾ ಇಲ್ಲ, ಏನೋ ಒಂದು ಹೊಟ್ಟೆ ಕಿಚ್ಕೋ, ಒಂದು ದ್ವೇಷಕ್ಕೋ, ಇನ್ನೊಂದು ಯಾವುದೋ ಕಾರಣದಿಂದ ಅವ್ರು ಹಾಗೆ ಬಿಹೇವ್ ಮಾಡ್ತಾ ಇದ್ದಾರೆ. ಸೊ ಅದನ್ನ ನಾನು ಅರ್ಥ ಮಾಡ್ಕೊಂಡು ಅವ್ರ ಮೇಲೆ ಸ್ವಲ್ಪ ದಯೆ ತೋರಿಸ್ಬೇಕು, ಕರುಣೆ ಇರಬೇಕು, ಶುಭ ಭಾವನೆ ಅವ್ರ ಮೇಲೂ ಇಡಬೇಕು. ಆವಾಗ ಏನಾಗುತ್ತೆ, ನಾನು ನನ್ನ ಸ್ಟೇಟ್ ಆಫ್ ಮೈಂಡ್ ಚೆನ್ನಾಗಿ ಇಟ್ಕೊಂಡಾಗ, ನನ್ನ ಸ್ಟೇಟ್ ಆಫ್ ಮೈಂಡ್ ಸ್ವಚ್ಛವಾಗಿದ್ದಾಗ I can always be happy.
ಅಂದ್ರೆ ಇದು ಲಾ ಆಫ್ ಕರ್ಮದ ಬಗ್ಗೆ ನಾವು ಯಾವಾಗ್ಲೂನು ಅಂದ್ರೆ ಒಂದು ಅದೇ ರಿಮೆಂಬರೆನ್ಸ್ ಅಲ್ಲಿ ಇರಬೇಕು ಅಂತ ಹೇಳ್ತೀರಿ.
ಖಂಡಿತ. Action and reaction are always equal and opposite ಅಲ್ವಾ?
ಅದನ್ನೇ ಹ್ಮ್ ಹ್ಮ್ ಹ್ಮ್
So even in the universe also you take, ಯೂನಿವರ್ಸ್ನಲ್ಲೂ ಇವಾಗ ಇದೆಲ್ಲ ಯಾಕೆ ಎಫೆಕ್ಟ್ ಆಗ್ತಾ ಇದೆ ಅಂದರೆ it is a law of karma once again, ಪ್ರಕೃತಿ ಲಾ ಆಫ್ ಕರ್ಮ ಅದು ಅಲ್ವಾ?
hmm hmm ಹ್ಮ್ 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 ಅಂತ ಆತ್ಮಗಳನ್ನು ನಾವು ಪರಿವರ್ತನೆ ಮಾಡೋಕ್ಕಾಗುತ್ತೆ ಅಂತ ಹೇಳ್ತೀರಿ ನೀವು ಅಂತಂದ್ರೆ.
ಅಂದರೆ ಪರಿವರ್ತನೆ ಆಗ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಅಟ್ಲೀಸ್ಟ್ ನಾವು ಪರಿವರ್ತನೆ ಆಗ್ಬೇಕಷ್ಟೇನೆ.
ಹ್ಮ್ ಓಕೆ ಹ್ಮ್ ಹ್ಮ್
ಅವ್ರ ಪರಿವರ್ತನೆ ಆಗೋದು I mean it depends, ಅವ್ರ ಭಾಗ್ಯದ ಮೇಲೆ ಹೋಗುತ್ತೆ.
ಹ್ಮ್ ಹ್ಮ್
ಬಟ್ ಅಟ್ಲೀಸ್ಟ್ ನಾವು ಅವ್ರಿಗೆ ಇನ್ಸ್ಪೈರ್ ಆದ್ರೂ ಮಾಡ್ಬೋದು, ಇನ್ಸ್ಪೈರ್ ಮಾಡ್ಬೋದು ಖಂಡಿತ.
ಹ್ಮ್ ಹ್ಮ್ ಹ್ಮ್
ಅವ್ರು ನಮ್ಮಿಂದ ಸಂತುಷ್ಟವಾಗಕ್ಕೆ ಸಾಧ್ಯ, ನಮ್ಮ ಶುಭ ಭಾವನೆ ಇತ್ತು ಅಂತಂದರೆ.
ಹ್ಮ್ ಹ್ಮ್ ಹ್ಮ್.
ನಮ್ಗೆ ಯಾವುದು ನೆಗೆಟಿವಿಟಿ ಇರಬಾರ್ದು.